ಪ್ರತಿನಿತ್ಯ ಶಾಲಾ ಕಾಲೇಜುಗಳಿಗೆ ತೆರಳುವ ವಿದ್ಯಾರ್ಥಿಗಳಿಗೆ ಸರಿಯಾದ ಸಮಯಕ್ಕೆ ಬಸ್ಗಳಿಲ್ಲದೆ ವಿದ್ಯಾರ್ಥಿಗಳು ಪರದಾಡ್ತಾ ಇದ್ದಾರೆ. ಮತ್ತೊಂದೆಡೆ ಸಂಘಟನೆಗಳು ಬಸ್ ಸೌಲಭ್ಯಕ್ಕೆ ಅನೇಕ ಬಾರಿ ಡಿಪೋ ಮ್ಯಾನೇಜರ್ಗೆ ಮನವಿಯನ್ನ ಮಾಡಿದ್ರು ಕೂಡ ವಿದ್ಯಾರ್ಥಿಗಳ ಗೋಳನ್ನ ಕೇಳೋರೇ ಇಲ್ಲದಂತಾಗಿದೆ. ಹೌದು, ರಾಯಚೂರು ಜಿಲ್ಲೆಯ ಲಿಂಗಸೂಗೂರು ತಾಲೂಕಿನ ಮುದಗಲ್ ಪಟ್ಟಣದಲ್ಲಿ ಬಸ್ ಸೌಲಭ್ಯಕ್ಕಾಗಿ ಆಗ್ರಹಿಸಿ ಕರವೇ ನೇತೃತ್ವದಲ್ಲಿ ನೂರಾರು ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನ ಮಾಡಿದರು. ಮುದಗಲ್ ಪಟ್ಟಣದಿಂದ ಲಿಂಗಸೂಗೂರಿಗೆ ತೆರಳುವ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಸರಿಯಾದ ಸಮಯಕ್ಕೆ ಬಸ್ಗಳು ಇಲ್ಲದೆ ವಿದ್ಯಾರ್ಥಿಗಳು ಕಂಗಾಲಾಗಿದ್ದಾರೆ. ಹಾಗಾಗಿ ಕೂಡಲೇ ಸರ್ಕಾರ ಸರಿಯಾದ ರೀತಿಯಲ್ಲಿ ಬಸ್ ವ್ಯವಸ್ಥೆಯನ್ನ ಕಲ್ಪಿಸಬೇಕು ಅಂತ ವ್ಯವಸ್ಥಾಪಕ ನಿರ್ದೇಶಕರಿಗೆ ಕರವೇ ಸಂಘಟನೆಯ ಮುಖಂಡರುಗಳು ಹಾಗೂ ಕಾರ್ಯಕರ್ತರು ಮನವಿಯನ್ನ ಸಲ್ಲಿಸಿದರು.
ಈ ಹೋರಾಟ ಪ್ರತಿಭಟನೆ ಮಾಡಿದಂಥ ಸಂದರ್ಭದಲ್ಲಿ ಅಧಿಕಾರಿಗಳು ಐದಾರು ತಿಂಗಳು ಬಸ್ಸುಗಳನ್ನು ಒಳಗಡೆ ಬರುವಂಥ ವ್ಯವಸ್ಥೆ ಮಾಡುತ್ತಾರೆ. ಐದಾರು ತಿಂಗಳು ಗತಿಸಿದ ನಂತರ ಮತ್ತೆ ತಮ್ಮ ಹಳಿ ಹಳೆ ಚಾಳಿಯನ್ನು ಮುಂದುವರಿಸ್ತಾರೆ. ಅದಕ್ಕಾಗಿ ಏನೈತೆ, ಹಲವಾರು ಬಾರಿ ಏನಾಗಿದೆ ಅಂದರೆ ಗರ್ಭಿಣಿಯರಿಗೆ ಸಹ ಪೆಟ್ರೋಲ್ ಬಂಕ್, ಊರಿನ ಹೊರಗಡೆ ಇರುವಂಥ ಪೆಟ್ರೋಲ್ ಬಂಕ್ ಹತ್ತಿರ ಇಳಿಸಿ ಹೋದಂಥ ರಾತ್ರಿ ವೇಳೆ ಸಂದರ್ಭ ಅಂಥ ಘಟನೆಗಳು ಸಹ ನಡೆದಿವೆ. ವೃದ್ಧರು, ರೋಗಿಗಳಿಗೂ ಸಹ ಆ ಪೆಟ್ರೋಲ್ ಬಂಕ್ ಹತ್ರ ಎರಡು ಕಿಲೋಮೀಟರ್ ದೂರ ಇಳಿಸಿ ಹೋಗಿದ್ದಾರೆ. ಅದಕ್ಕೆ ಯಾರಾದರೂ ಒಬ್ಬರಿಬ್ಬರು ಪ್ರಯಾಣಿಕರು ವಾದ ಮಾಡಿದರೆ, ಒಳಗೆ ಬಸ್ ತರಲು ವಾದ ಮಾಡಿದಾಗ ಅವರ ಜೊತೆ ಅವ್ರ ಮೇಲೆ ಹಲ್ಲೆ ಮಾಡಿದಂಥ ಸಂದರ್ಭ ಚಾಲಕರು, ನಿರ್ವಾಹಕರು ಮಾಡಿದ್ದಾರೆ. ಅದಕ್ಕಾಗಿ ಇವತ್ತು ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ, ಚಾಲಕರು ನಿರ್ವಾಹಕರ ಮೇಲೆ ಕ್ರಮ ಜರುಗಿಸಬೇಕು. ಯಥಾ ರೀತಿ ಮೊದಲಿನಂತೆ ರಾತ್ರಿ ವೇಳೆ ಬಸ್ಸುಗಳನ್ನು ಪಟ್ಟಣದ ಒಳಗೆ ಬರುವಂತೆ ಮಾಡಬೇಕು. ಇಲ್ಲದಿದ್ದ ಪಕ್ಷದಲ್ಲಿ ಇದನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಸಹಿಸುವುದಿಲ್ಲ.